ಹಾಯ್ ಸ್ನೇಹಿತರೆ, ನಮಸ್ಕಾರ. ಬಹಳಷ್ಟು ಮಂದಿ ನಮಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಬೇರೆ ಬೇರೆ ಕಡೆ ಮೆಸೇಜ್ ಮಾಡಿ ಒಂದು ಪ್ರಶ್ನೆಯನ್ನ ಪದೇ ಪದೇ ಕೇಳ್ತಿದ್ದಾರೆ. ಅದೇನಂತಂದ್ರೆ, ಲುಂಗಿ ಎಂಗಿಡಿ ಏನೀಗ ಇಂಜುರಿ ಆಗಿದ್ದಾರೆ, ಆರ್ ಸಿ ಬಿ ಟೀಮ್ ಒಂದು ಕೋಟಿಗೆ ಅವ್ರನ್ನ ಪರ್ಚೇಸ್ ಮಾಡಿತ್ತು. ಸೊ ಅವರಿಗೆ ರೀಪ್ಲೇಸ್ಮೆಂಟ್ ಆಗಿ ಬೇಬಿ ಎ ಬಿ ಅಂತಾನೆ ಫೇಮಸ್ ಆಗಿರುವಂತ Dewald Brevis ಅವರು ಬರ್ತಾ ಇದ್ದಾರಾ, ದಯವಿಟ್ಟು ಹೇಳಿ ಬ್ರದರ್, ಒಂದು ಕನ್ಫರ್ಮೇಶನ್ ಕೊಡಿ ಅಂತ ಬಹಳಷ್ಟು ಮಂದಿ ಮೆಸೇಜ್ ಮಾಡಿ ಕೇಳ್ತಿದ್ದೀರಾ. ನಿಮ್ಮ ಒಂದು ನಂಬಿಕೆಗೆ ನಾವು ನಿಜವಾಗ್ಲೂ ಚಿರಋಣಿ. ಆ ಒಂದು ಕಾನ್ಫಿಡೆನ್ಸ್ ಜೊತೆಗೆ ಒಂದು ಟ್ರಸ್ಟ್ ಜೊತೆ ನೀವು ಕೇಳ್ತಿರೋದು. ಸೊ ಅದಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ರಿಸರ್ಚ್ ಮಾಡಿ ನಿಮ್ಮ ದಾರಿ ತಪ್ಪಿಸದೆ ಒಂದು ಇನ್ಫಾರ್ಮೇಶನ್, ಒಂದು ಕ್ಲಾರಿಫಿಕೇಶನ್ ಕೊಡಬೇಕು ಅಂತ ಈ ವಿಡಿಯೋ ಮಾಡ್ತಿದ್ದೀವಿ. ಮೊದಲನೇದಾಗಿ ಏನಿದು ಎಂಗಿಡಿ ಇಂಜುರಿ ಬಗ್ಗೆ ಅಂತ ತಿಳಿಸ್ಬಿಡ್ತೀವಿ. ಸೊ ನವೆಂಬರಲ್ಲಿ ಕ್ರಿಕೆಟ್ ಸೌತ್ ಆಫ್ರಿಕಾ ಒಂದು ಅನೌನ್ಸ್ಮೆಂಟ್ ಮಾಡ್ತು, ನಮ್ಮ ಲುಂಗಿ ಎಂಗಿಡಿ ಪೇಸರ್ ಏನಿದ್ದಾರೆ ಅವರಿಗೆ ಇಂಜುರಿ ಆಗಿದೆ, ಜಾನ್ವರಿ ತನಕ ಅವರು ಆಡೋದಿಲ್ಲ ಅಂತ. ಅವ್ರಿಗಾಗಿರುವಂಥ ಏಟ್ ಏನು ಅಂತಂದ್ರೆ ಗ್ರಾಯಿನ್ ಇಂಜುರಿ. ಈ ತೊಡೆ ಸಂದಿನ ನಡುವೆ ಮಾಂಸ ಏನಿದೆ, ನರಗಳಿವೆ, ಅದರ ಸಮಸ್ಯೆ ಇದೆ. ಹಾಗಾಗಿ ಒಬ್ಬ ಬೌಲರ್ಗೆ ಈ ಗ್ರಾಯಿನ್ ಅನ್ನೋದು ಬಹಳ ಇಂಪಾರ್ಟೆಂಟ್. ಈ ತೊಡೆ ಸಂದು, ಆ ಮಾಂಸಖಂಡಗಳು. ಸೊ ಅದ್ರ ಏನಾದರೂ ಸೆಳ್ತಾ ಬಂದ್ರೆ, ನೋವುಗಳಲ್ಲಿ ಏನಾದರೂ ಸಮಸ್ಯೆ ಆದ್ರೆ ಅವರಿಗೆ ಬೌಲಿಂಗ್ ಕರೆಕ್ಟ್ ಆಗಿ ಆಕ್ಷನ್ ಮಾಡೋಕ್ಕಾಗಲ್ಲ, ರನ್ ಅಪ್ ಕಷ್ಟ ಆಗುತ್ತೆ. ಸೊ ಲುಂಗಿ ಎಂಗಿಡಿ ಅವರಿಗೆ ಆ ಸಮಸ್ಯೆ ಆಗಿರೋದ್ರಿಂದ ಅವರು ಈಗ ಸರ್ಜರಿ ಒಂದಷ್ಟು ಮೆಡಿಕೇಶನ್ಗೆ ಹೋಗಬೇಕು, ಜಾನ್ವರಿ ತನಕ ಅವ್ರು ಇರೋದಿಲ್ಲ ಅಂತ ಈಗ ಕ್ರಿಕೆಟ್ ಸೌತ್ ಆಫ್ರಿಕಾ ಹೇಳಿದೆ. ಸೊ ಹಾಗೆ ಮಾರ್ಚ್ ಅಲ್ಲಿ ಶುರುವಾಗೋದು. ಫಸ್ಟ್ ಆಫ್ ಆಲ್ ಇಲ್ಲಿ ಬರುವಂತಹ ಪ್ರಶ್ನೆ, ಎಂಗಿಡಿ ಅವರು ಮಾರ್ಚ್ ಹದಿನಾಲ್ಕುವರೆಗೆ ರಿಟರ್ನ್ ಆಗ್ತಾರ ಅಥವಾ ರೆಡಿ ಆಗ್ತಾರ ಅನ್ನೋದು. ಸೊ ಅದರ ಬಗ್ಗೆನೇ ಇನ್ನೂ ಕೂಡ ಕ್ಲಾರಿಟಿ ಬರಬೇಕು, ಆಮೇಲೆ ನಿಮಗೆ ರಿಪ್ಲೇಸ್ಮೆಂಟ್ ವಿಚಾರ ಬರೋದು. ಸೊ ಒಂದು ಕೋಟಿ ಬೇಸ್ ಪ್ರೈಸ್ಗೆ ಅವ್ರನ್ನ ನಾವು ಖರೀದಿ ಮಾಡಿದ್ದೀವಿ. ಸೊ Dewald Brevis ಅವ್ರನ್ನ ತಗೊಳ್ತಾರಾ ಅನ್ನೋ ಪ್ರಶ್ನೆಗೂ ಮುಂಚೆ ಒಂದು, ಅವರಿನ್ನೂ ಸಿಗ್ತಾರಾ, ಅವೈಲೇಬಲ್ ಇದ್ದಾರಾ ಅನ್ನೋದೇ ಕನ್ಫರ್ಮ್ ಆಗಿಲ್ಲ. ಸೊ ಯಾಕಂದ್ರೆ ಜಾನ್ವರಿ ಒಳಗಡೆ ಅವ್ರು ರೆಡಿ ಆಗ್ತಾರೆ, ನಂಬರ್ ಒನ್. ಎರಡನೇದಾಗಿ, ಒಂದು ವೇಳೆ ಅವರು I P ಎಲ್ಗೆ ಅಲಭ್ಯರಾದರೂ ಕೂಡ ಇಲ್ಲಿ ಬರುವಂಥ ಪ್ರಶ್ನೆ ಏನಂತಂದ್ರೆ, ಒಬ್ಬ ಬೌಲರ್ ಇಂಜೂರ್ ಆದಾಗ ಅವ್ರನ್ನ ಬೌಲರಿಂದಲೇ ರೀಪ್ಲೇಸ್ಮೆಂಟ್ ಮಾಡ್ತಾರೆ. ಸೊ ಒಬ್ಬ ಬ್ಯಾಟ್ಸ್ಮನ್ ರೀಪ್ಲೇಸ್ ಆಗಲ್ಲ. ಸೊ Dewald Brevis ಅವರು ಆರ್ ಸಿ ಬಿಗೆ ಬಂದು ರೀಪ್ಲೇಸ್ಮೆಂಟ್ ಆಗ್ತಾರೆ ಅನ್ನೋದು ಸದ್ಯಕ್ಕಂತೂ ಸತ್ಯಕ್ಕೆ ದೂರವಾಗಿರುವಂಥ ಮಾಹಿತಿ. ಸೊ ಇನ್ನು ಅಫಿಷಿಯಲಿ ಯಾವುದೇ ಕನ್ಫರ್ಮೇಷನ್ ಅಥವಾ ನ್ಯೂಸ್ ಆರ್ ಸಿ ಬಿ ಕಡೆಯಿಂದ ಬಂದಿಲ್ಲ. ಇದು ಯಾರೋ ಒಬ್ರು ಒಂದು ಪೇಜಲ್ಲೆಲ್ಲೋ ಶುರು ಮಾಡಿದ್ರು, ಅದಾದ್ಮೇಲೆ ಎಲ್ಲ ಬ್ಲೈಂಡ್ ಆಗಿ ಅದನ್ನು ಫಾಲೋ ಮಾಡಿ ಒಂದು ಗಾಳಿ ಸುದ್ದಿಯನ್ನು ಹಬ್ಬಿಸ್ತಾ ಇದ್ದಾರೆ ಬೇರೆ ಬೇರೆ ಪೇಜ್ನವರು, ಕನ್ನಡ ಪೇಜ್ಗಳು ಸೇರಿದ ಹಾಗೆ. ಸೊ ನಾವು ಹೇಳ್ತಾ ಇದ್ದೀವಿ ಸೂಪರ್ ಟಿವಿ ಕಡೆಯಿಂದ, ಇದು ಇನ್ನೂ ಕೂಡ ಕನ್ಫರ್ಮ್ ನ್ಯೂಸ್ ಅಲ್ಲ ಅಂತ ಯಾವುದೇ ಯೋಚನೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಕಡೆಯಿಂದ ಇಲ್ಲ. ಒಂದು ವೇಳೆ ಅಂಥದ್ದು ಬಂದರೆ ನಾವೇ ಫಸ್ಟ್ ವಿತ್ ಪ್ರೂಫ್ ನಿಮಗೆ ತಿಳಿಸ್ತೀವಿ. ಓಕೆ, ಸದ್ಯಕ್ಕಂತೂ ಅಂತ ಯಾವುದೇ ರಿಪ್ಲೇಸ್ಮೆಂಟ್ ಇಲ್ಲ. ನೋಡೋಣ ಮುಂದೆ ಏನಾದರೂ ಆದರೆ. Thank you.